ಪಾಕ್ ಆರ್ಥಿಕ ದಿವಾಳಿ ಬೆನ್ನಲ್ಲೇ ಮತ್ತೊಂದು ಶಾಕ್. ಪಾಕ್ ಜನರಿಗೆ ಎಟಿಎಂನಿಂದ ಹಣ ತೆಗಿಬೇಡಿ ಅಂತ ನಿರ್ಬಂಧ. ಮೂರು ಸಾವಿರದವರೆಗೆ ಮಾತ್ರ ಹಣ ತೆಗೆಯೋದಕ್ಕೆ ಅವಕಾಶ ಇದೆ. ಎಟಿಎಂಗಳಲ್ಲಿ ಹಣ ತೆಗೆಯೋದಕ್ಕೆ ಮಿತಿ ಏರಿಸಿದೆ pakistan. ಒಂದು ಕಡೆ ತಾನು ದಿವಾಳಿ, ನನಗೆ ಹೆಲ್ಪ್ ಮಾಡಿ ಅಂತ ಅಂತಾರಾಷ್ಟ್ರೀಯ ಬ್ಯಾಂಕ್ ಸೇರಿದಂತೆ ವಿವಿಧ ದೇಶಗಳ ಮುಂದೆ ಬೇಡ್ಕೊಳ್ತಾ ಇದೆ pakistan. ಜೊತೆಗೆ ಎಟಿಎಂನಲ್ಲಿ ದುಡ್ಡು ತೆಗಿಬೇಕು ಅಂದ್ರೆ ಅದಕ್ಕೆ ಮಿತಿಯನ್ನ ಏರಿಸಿದೆ. ಮೂರ್ ಸಾವಿರಕ್ಕಿಂತ ಜಾಸ್ತಿ ಡ್ರಾ ಮಾಡೋ ಹಾಗಿಲ್ಲ. ಪಾಕಿಸ್ತಾನದ ದಾಳಿಗೆ ಪ್ರತಿ ದಾಳಿಗಳನ್ನ ಭಾರತ ಮುಂದುವರಿಸಿದೆ. ಈಗ ಬೇರೆ ಎಲ್ಲ ರೀತಿಯ ಪ್ರಯತ್ನಗಳು ಪಾಕ್ನಿಂದ ಆರಂಭ ಆಗಿದೆ. ಅಲ್ ಖೈದಾ ಒಂದು ಪೋಸ್ಟ್ ಹಾಕತ್ತೆ, ಪಾಕ್ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಮುಂದೆ ನಮ್ಮ ಮೇಲೆ ದಾಳಿ ಆಗಿದೆ, ನಮಗೆ ಲಾಸ್ ಆಗಿದೆ, ಸ್ಟಾಕ್ಗಳು ಬಿದ್ದಿವೆ, ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಅಂಗಲಾಚ್ತಾ ಇದೆ. ಮತ್ತೊಂದು ಕಡೆ ತನ್ನ ದೇಶದ ಪ್ರಜೆಗಳು ಎಟಿಎಂನಿಂದ ದುಡ್ಡು ತೆಗಿಬೇಕಾದ್ರೆ ಕೇವಲ ಮೂರು ಸಾವಿರ ರೂಪಾಯಿ ಮಾತ್ರ ಅವಕಾಶ. ನಲವತ್ತೆಂಟು ಗಂಟೆಗಳಲ್ಲಿ pakistan ದಿವಾಳಿ ಆಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿ, ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಶಶಿ, ಈಗಾಗಲೇ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಹತ್ರ ಪಾಕ್ ಬೇಡ್ಕೊಳ್ತಾ ಇದೆ, ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾ ಇದೆ. ಇದರ ಜೊತೆಗೆ ಪಾಕಿಸ್ತಾನದ ಒಳಗೂ ಪರಿಸ್ಥಿತಿ ಹದಗೆಡ್ತಾ ಇರೋದಕ್ಕೆ ಉದಾಹರಣೆ ಈ ಎಟಿಎಂ ನಿಂದ ದುಡ್ಡು ತೆಗೆಯೋದಕ್ಕೆ ಲಿಮಿಟ್ ಮಾಡಿರೋದು, ಮೂರ್ ಸಾವಿರ ರೂಪಾಯಿಗಿಂತ ಜಾಸ್ತಿ ತೆಗೆಯೋ ಹಾಗಿಲ್ಲ.
ಭಾರತದ ದಾಳಿಗೆ ಬೆನ್ನಲ್ಲೇ ಪಾಕಿಸ್ತಾನದಲ್ಲಿ ಆರ್ಥಿಕ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಭಾರತದ ವಿರುದ್ಧ ಒಂದು ಲಾರ್ಜರ್ ಕಾನ್ಫ್ಲಿಕ್ಟ್ ಅಲ್ಲಿ ಯುದ್ಧ ಮಾಡಬೇಕು ಅಂದ್ರೆ ಪಾಕಿಸ್ತಾನಕ್ಕೆ ಹಣದ ಅವಶ್ಯಕತೆ ಇದೆ. ಹಾಗಾಗಿ ಮೊದಲೇ ದಿವಾಳಿಯಾಗಿದ್ದಂತಹ ದೇಶ, ದಿವಾಳಿಯಾದಂತಹ ದೇಶದ ಮೇಲೆ ಭಾರತದಂತಹ ಶಕ್ತಿಶಾಲಿ ದೇಶ ದಾಳಿ ಮಾಡಿದೆ. ಹೀಗಾಗಿ ಪಾಕಿಸ್ತಾನಕ್ಕೆ ಭಾರತವನ್ನ ಎದುರಿಸಬೇಕು ಅಂದ್ರೆ ದುಡ್ಡಿನ ಅಗತ್ಯ ಇದೆ. ಆ ಕಾರಣಕ್ಕಾಗಿ ಜಗತ್ತಿನ ಬೇರೆ ಬೇರೆ ದೇಶಗಳ ಮೇಲೆ, ದೇಶಗಳ ಮುಂದೆ ಹಣ ಮತ್ತು ಶಸ್ತ್ರಾಸ್ತ್ರಗಳನ್ನು ಕೊಡಿ ಅಂತ ಅಧಿಕೃತವಾಗಿ pakistan ಬೇಡಿಕೊಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇಡೀ ಪಾಕಿಸ್ತಾನದಾದ್ಯಂತ ಎಮರ್ಜೆನ್ಸಿ ಸಿಚುಯೇಷನ್ ನಿರ್ಮಾಣ ಆಗಿದೆ. ಈ ವೇಳೆ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಕೂಡ ಜಾರಿ ಮಾಡಿರುವಂತಹ ಸೂಚನೆಗಳು ಸಿಗ್ತಾ ಇದ್ದಾವೆ. ಯಾಕಂದ್ರೆ ಪಾಕಿಸ್ತಾನದ ಬ್ಯಾಂಕ್ಗಳು ಅಲ್ಲಿನ ಗ್ರಾಹಕರಿಗೆ ಒಂದು ಬಾರಿ ವಿತ್ಡ್ರಾವಲ್ನ ಲಿಮಿಟ್, ಅಂದ್ರೆ ಬ್ಯಾಂಕಿನಿಂದ ಡ್ರಾ ಮಾಡುವ ಹಣವನ್ನ ಮೂರು ಸಾವಿರ ರೂಪಾಯಿಗೆ ಲಿಮಿಟ್ ಮಾಡಿದ್ದಾವೆ. ಇದು ಪಾಕಿಸ್ತಾನದ ಹಣಕಾಸು ವ್ಯವಸ್ಥೆ ಯಾವ ರೀತಿಯಲ್ಲಿ ಇದೆ ಅನ್ನುವುದನ್ನ ಸೂಚಿಸುತ್ತೆ. ಈಗ ಭಾರತದಲ್ಲೂ ಈ ರೀತಿಯ ಘಟನೆಗಳು ಯಾವಾಗ ಆಗುತ್ತವೆ? ಯಾವುದೋ ಬ್ಯಾಂಕಲ್ಲಿ ಫ್ರಾಡ್ ಆದಾಗ, ಬ್ಯಾಂಕ್ನಲ್ಲಿ ಮೋಸ ಆದಾಗ ವಿತ್ಡ್ರಾವಲ್ ಲಿಮಿಟ್ ಅನ್ನ ವಿಧಿಸಲಾಗುತ್ತೆ. ಆದರೆ ಪಾಕಿಸ್ತಾನದಲ್ಲಿ ಈಗ ಎಲ್ಲರಿಗೂ ಕೂಡ ಮೂರು ಸಾವಿರ ರೂಪಾಯಿ ಹಣ ಅಷ್ಟೇ ವಿತ್ಡ್ರಾ ಮಾಡಬೇಕು ಒಂದು ಬಾರಿಗೆ ಅಂತಂದ್ರೆ ಪಾಕಿಸ್ತಾನದ ಸರ್ಕಾರಕ್ಕೆ ಅತ್ಯಗತ್ಯವಾಗಿ ಖರ್ಚು ಮಾಡೋದಕ್ಕೆ ಹಣದ ಅಗತ್ಯ ಇದೆ. ಆ ಕಾರಣಕ್ಕಾಗಿ ಸಾರ್ವಜನಿಕರು ಹಣವನ್ನು ವಿತ್ಡ್ರಾ ಮಾಡಬಾರ್ದು ಅನ್ನುವಂತಹ ಸೂಚನೆಯನ್ನು ಕೊಡಲಾಗಿದೆ. ಪಾಕಿಸ್ತಾನ ಈಗ ಶಸ್ತ್ರಾಸ್ತ್ರವನ್ನು ಖರೀದಿಸಬೇಕು ಅಂದರೆ, ಇಂಪೋರ್ಟ್ ಮಾಡ್ಕೊಳ್ಬೇಕು ಅಂತಂದರೆ ವಿದೇಶಿ ವಿನಿಮಯದ ಅಗತ್ಯ ಇದೆ, ಫಾರಿನ್ ರಿಸರ್ವ್ನ ಅಗತ್ಯ ಇದೆ. ಪಾಕಿಸ್ತಾನದಲ್ಲಿ ಇತ್ತೀಚಿನ ವರದಿಗಳ ಪ್ರಕಾರ ಪಾಕಿಸ್ತಾನದಲ್ಲಿರುವಂತಹ ವಿದೇಶಿ ವಿನಿಮಯದ ಸಂಗ್ರಹ ಕೇವಲ ಹತ್ತು ಬಿಲಿಯನ್ ಡಾಲರ್ನಷ್ಟಿದೆ. ಅಂದರೆ ಕೇವಲ ಒಂದು ವಾರಕ್ಕಾಗುವಷ್ಟು ಇಂಪೋರ್ಟ್ ಮಾಡಿಕೊಳ್ಳಲು ಸಾಧ್ಯವಾಗುವಷ್ಟು ಹಣ ಮಾತ್ರ ಇದೆ. At the same time Pakistan ತಾನು ಹೊಂದಿರುವಂತಹ ಸಾಲವನ್ನು ಪೇ ಮಾಡಬೇಕು. ಇಂತಹ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದೆ. ಹಾಗಾಗಿ ಪಾಕಿಸ್ತಾನ ತನ್ನ ಮಿತ್ರ ದೇಶಗಳಿಂದ ಹಣ ಮತ್ತು ಶಸ್ತ್ರಾಸ್ತ್ರದ ಸಹಾಯವನ್ನ ಕೇಳ್ತಾ ಇದೆ. ಪಾಕಿಸ್ತಾನಕ್ಕೆ ಯಾರು ಸಹಾಯ ಮಾಡ್ತಾರೆ? ಒಂದು ಚೀನಾ ಸಹಾಯ ಮಾಡುವಂತಹ ಸಾಧ್ಯತೆ ಇದೆ. ಆದರೆ ಚೀನಾಗೆ ಪಾಕಿಸ್ತಾನ ಈಗಾಗಲೇ ಇಪ್ಪತ್ತೈದು ಬಿಲಿಯನ್ ಡಾಲರ್ನಷ್ಟು ಸಾಲವನ್ನು ಕೊಟ್ಟಿದೆ. ಅದನ್ನು ಮರುಪಾವತಿ ಮಾಡಬೇಕಾದಂತಹ ಅಗತ್ಯ ಇದೆ. I M ಎಫ್ನಿಂದ ಪಾಕಿಸ್ತಾನ ಈಗ ಏಳು ಬಿಲಿಯನ್ ಡಾಲರ್ನಷ್ಟು ಬೇಲ್ಔಟ್ ಪ್ಯಾಕೇಜನ್ನು ಪಡೆದುಕೊಂಡಿದೆ ಮತ್ತು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದಲೂ ಕೂಡ ಸಾಲವನ್ನು ಪಡೆದುಕೊಳ್ತಾ ಇದೆ. ಇಡೀ ಜಗತ್ತಿನಲ್ಲಿ ಸಾಲದ ವಿಷಯದಲ್ಲಿ ಯಾವುದಾದ್ರೂ ಒಂದು ದೇಶ ವರ್ಲ್ಡ್ ರೆಕಾರ್ಡ್ ಮಾಡಿದರೆ ಅದು ಪಾಕಿಸ್ತಾನ. ಈಗ ಪಾಕಿಸ್ತಾನ ವರ್ಲ್ಡ್ ಬ್ಯಾಂಕ್ನಿಂದ, I M ಎಫ್ನಿಂದ, ಇಂಟರ್ನ್ಯಾಷನಲಿ ಮಾನಿಟರಿ ಫಂಡ್ನಿಂದ ಇಪ್ಪತ್ತ ನಾಲ್ಕನೇ ಬೇಲ್ಔಟ್. ಜಗತ್ತಿನ ಯಾವುದೇ ದೇಶ ಇಪ್ಪತ್ನಾಲ್ಕು ಬಾರಿ ದಿವಾಳಿ.
ರೈಟ್ ರೈಟ್ ಶಶಿ, ವಾಪಸ್ ಬರ್ತೀನಿ. ಪಾಕಿಸ್ತಾನದ ಕ್ಷಿಪಣಿಯನ್ನ ಭಾರತ ಹೊಡೆದುರುಳಿಸಿದೆ. ಪಂಜಾಬ್ನ ಹೋಶಿಯಾರ್ಪುರ್ನಲ್ಲಿ ಕ್ಷಿಪಣಿ ಧ್ವಂಸ. ಪಾಕ್ ನಿರ್ಮಿತ ಪಿಎಲ್ ಫಿಫ್ಟೀನ್ ಇ ಕ್ಷಿಪಣಿಯ ಅವಶೇಷ ಪತ್ತೆಯಾಗಿದೆ. ಚೀನಾದ ಪಿಎಲ್ ಫಿಫ್ಟೀನ್ ಇ ಕ್ಷಿಪಣಿಯ ಅವಶೇಷ ಪತ್ತೆಯಾಗಿದೆ. ಭಾರತ ಹೊಡೆದು ಉರುಳಿಸಿದೆ. ಪಾಕಿಸ್ತಾನದ ಕ್ಷಿಪಣಿಯನ್ನ ಭಾರತ ಹೊಡೆದು ಉರುಳಿಸಿದ್ದು ಪಂಜಾಬ್ನ ಹೋಶಿಯಾರ್ಪುರ್ನಲ್ಲಿ ಈ ಅವಶೇಷ ಪತ್ತೆಯಾಗಿದೆ. ಪಿಎಲ್ ಫಿಫ್ಟೀನ್ ಇದು ರಡಾರ್ ಗೈಡೆಡ್ ಲಾಂಗ್ ರೇಂಜ್ ನ ಮಿಸೈಲ್. ಇದು ಚೀನಾದಿಂದ ಡೆವಲಪ್ ಆಗಿರುವ ಮಿಸೈಲ್ ಇದಾಗಿದ್ದು, ಪಾಕಿಸ್ತಾನದ ಈ ಕ್ಷಿಪಣಿಯನ್ನ ಭಾರತ ಹೊಡೆದು ಉರುಳಿಸಿದೆ. ರೈಟ್, ಮತ್ತೊಂದು ಸಲ ಮಾಹಿತಿ ಕೊಡೋದಕ್ಕೆ ಶಶಿ ನಮ್ಮ ಜೊತೆ ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಎಸ್ ಶಶಿ.
ನಿನ್ನೆ ರಾತ್ರಿ ಏಳುವರೆಯ ನಂತರ ಪಾಕಿಸ್ತಾನ ಭಾರತದ ಪಶ್ಚಿಮ ರಾಜ್ಯಗಳ ಸೇನಾ ನೆಲೆಗಳು ಮತ್ತು ವಾಯು ನೆಲೆಗಳನ್ನು ಗುರಿಯಾಗಿಸಿಕೊಂಡು ಕ್ಷಿಪಣಿಯ ದಾಳಿಯನ್ನು ಮಾಡ್ತು. ಆದರೆ ಆ ಕ್ಷಿಪಣಿಗಳನ್ನು ಭಾರತದ ಆಂಟಿ ಮಿಸೈಲ್ ಸಿಸ್ಟಮ್ ಹೊಡೆದುರುಳಿಸುವಲ್ಲಿ ಸಕ್ಸಸ್ಫುಲ್ ಆಗಿದೆ. ಅದರ ಒಂದು ನಿಷ್ಕ್ರಿಯ ಕ್ಷಿಪಣಿ ಪಂಜಾಬ್ನ ಹೊರವಲಯದಲ್ಲಿ, ಪಂಜಾಬ್ನ ಪಂಜಾಬ್ನಲ್ಲಿ ಪತ್ತೆಯಾಗಿರುವಂತಹ ದೃಶ್ಯವನ್ನ ನೀವೀಗ ನೋಡ್ತಾ ಇದ್ದೀರಾ. ಪಾಕಿಸ್ತಾನ ಭಾರತದ ಮೇಲೆ ಹಮಾಸ್ ಮಾದರಿಯಲ್ಲಿ ಒಂದು ದಾಳಿಯನ್ನ ಮಾಡ್ತು. ಅಕ್ಟೋಬರ್ ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗಾಜಾದಿಂದ ಇಸ್ರೇಲ್ನ ಮೇಲೆ ಹೇಗೆ ಒಂದೇ ಬಾರಿಗೆ ಉಗ್ರರು ಒಳನುಸುಳಿದ್ರು, ಕ್ಷಿಪಣಿಗಳ ದಾಳಿ ಆಯಿತು, ಉಗ್ರರು ಒಂದೇ ಬಾರಿಗೆ ಇಸ್ರೇಲ್ನ ಒಳಕ್ಕೆ ನುಗ್ಗಿದ್ರು. ಆ ರೀತಿಯ ದಾಳಿಯ ಪ್ರಯತ್ನವನ್ನ ನಿನ್ನೆ ಪಾಕಿಸ್ತಾನ ಮಾಡಿದೆ. ಒಂದೇ ಬಾರಿಗೆ ಕ್ಷಿಪಣಿಗಳನ್ನ ಉಡಾವಣೆ ಮಾಡ್ತು, ಒಂದೇ ಬಾರಿಗೆ ಡ್ರೋನ್ಗಳನ್ನ ಡ್ರೋನ್ಗಳ ಮೂಲಕ ದಾಳಿ ಮಾಡುವಂತಹ ಪ್ರಯತ್ನ ಮಾಡ್ತು. ಅದರ ಜೊತೆಗೆ ಎಲ್ ಒ ಸಿನಲ್ಲಿ ಗುಂಡಿನ ದಾಳಿಯನ್ನು ಮಾಡುವಂತಹ ಪ್ರಯತ್ನ ಮಾಡ್ತು, ಜೊತೆಗೆ ಉಗ್ರರನ್ನ ಒಳನುಸುಳಿಸುವಂತಹ ಪ್ರಯತ್ನ ಮಾಡ್ತು. ಭಾರತದ ಬಳಿ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಇದೆ, ಪೃಥ್ವಿ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಇದೆ, ಆಕಾಶ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಇದೆ. ಹೇಗೆ ಇಸ್ರೇಲ್ ಗಾಜಾದಿಂದ ಬರುವಂತಹ ಕ್ಷಿಪಣಿಗಳನ್ನು ತಡೆಯೋದಕ್ಕೆ ಐರನ್ ಡೋಮ್ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ, ಅದೇ ಮಾದರಿಯಲ್ಲಿ ಎಸ್ ಫೋರ್ ಹಂಡ್ರೆಡ್ ಕೂಡ ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಐರನ್ ಡೋಮ್ನಂತೆ ವರ್ತನೆ ಐರನ್ ಡೋಮ್ನಂತೆ ಕೆಲಸ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಒಂದೇ ಬಾರಿಗೆ ನೂರು ಇನ್ನೂರು ಕ್ಷಿಪಣಿಗಳನ್ನು ಫೈರ್ ಮಾಡಿದ್ರೆ ಅದನ್ನು ಹೊಡೆದುರುಳಿಸುವಂತಹ ಪ್ರಮಾಣ ಕಡಿಮೆ ಇರುತ್ತೆ. ಎಸ್ ಫೋರ್ ಹಂಡ್ರೆಡ್ ಶೇಕಡ ತೊಂಬತ್ತರಿಂದ ತೊಂಬತ್ತೈದರಷ್ಟು ಕ್ಷಿಪಣಿಗಳನ್ನು ಹೊಡೆದುರುಳಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಉಳಿದ ಒಂದಷ್ಟು ಕ್ಷಿಪಣಿಗಳು ಜಮ್ಮು ಕಾಶ್ಮೀರದ ಭಾಗದಲ್ಲಿ ಬಿದ್ದಿದ್ದಾವೆ, ಸ್ಫೋಟಗಳಾಗಿದ್ದಾವೆ, ಹಾನಿಗಳಾಗಿದ್ದಾವೆ. ಈಗ ಆ ಕ್ಷಿಪಣಿಯ ಒಂದು ನಿಷ್ಕ್ರಿಯ ಕ್ಷಿಪಣಿ, ಇದು ಪಿ ಎಲ್ ಫಿಫ್ಟೀನ್ ಅನ್ನುವಂತಹ ಕ್ಷಿಪಣಿ, ಚೀನಾ ನಿರ್ಮಿತ ಕ್ಷಿಪಣಿ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಪಾಕಿಸ್ತಾನದ ಬಳಿ ಇರುವಂತಹ ಬಹುತೇಕ ಶಸ್ತ್ರಾಸ್ತ್ರಗಳ ಸೋರ್ಸ್ ಇರೋದು ಚೀನಾದಿಂದ. ಚೀನಾ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡ್ತಾ ಇದೆ. ಆ ಶಸ್ತ್ರಾಸ್ತ್ರಗಳು ಈಗ ಭಾರತದ ನೆಲದಲ್ಲಿ ಕ್ಷಿಪಣಿಗಳ ಅವಶೇಷಗಳು ಬಿದ್ದಿದ್ದಾವೆ, ನಿಷ್ಕ್ರಿಯ ಕ್ಷಿಪಣಿಗಳು ಬಿದ್ದಿದ್ದಾವೆ. ನಿನ್ನೆ ರಾತ್ರಿ ಇಡೀ ಒಂದು ಸೀರೀಸ್ ಆದಂತಹ ಅಟೆಂಪ್ಟನ್ನು ಪಾಕಿಸ್ತಾನ ಮಾಡಿತ್ತು. ಆ ಅಟೆಂಪ್ಟನ್ನು ಹೊಡೆದುರುಳಿಸುವಂತಹ ಪ್ರಯತ್ನವನ್ನ ಭಾರತ ಸಕ್ಸಸ್ಫುಲ್ ಆಗಿ ಮಾಡಿದೆ. ಭಾರತದ ಸರ್ಕಾರದ ಅಧಿಕೃತ ಹೇಳಿಕೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ನಿಂದ ಅರವತ್ತು ಡ್ರೋನ್ಗಳನ್ನು ಹೊಡೆದುರುಳಿಸಲಾಗಿದೆ. ನೂರಕ್ಕೂ ಹೆಚ್ಚು ಕ್ಷಿಪಣಿಗಳನ್ನು ಹೊಡೆದುರುಳಿಸುವಂತಹ ಕೆಲಸವನ್ನ ಎಸ್ ಫೋರ್ ಹಂಡ್ರೆಡ್ ಮತ್ತು ಪೃಥ್ವಿ ಆಕಾಶ್ ಮಿಸೈಲ್ ಸಿಸ್ಟಮ್ಗಳು ಮಾಡಿದ್ದಾವೆ. ಜೊತೆಗೆ ರಜೌರಿ, ಪೂಂಚ್, ಬಾರಾಮುಲ್ಲಾ ಸೆಕ್ಟರ್ಗಳಲ್ಲಿ ಪಾಕಿಸ್ತಾನ ಗಡಿಯಾಚೆಗಿಂದ ನಿರಂತರವಾದ ಗುಂಡಿನ ದಾಳಿ, ಶೆಲ್ಲಿಂಗ್ಗಳನ್ನು ಮಾಡ್ತಾ ಇದೆ. ಅದಕ್ಕೆ ತೀಕ್ಷ್ಣವಾಗಿ ಪ್ರತ್ಯುತ್ತರವನ್ನು ಭಾರತೀಯ ಸೇನೆ ಕೊಡ್ತಾ ಇದೆ. ಪಾಕಿಸ್ತಾನ ಈ ಈಗ ಸೃಷ್ಟಿಯಾಗಿರುವಂತಹ ಉದ್ವಿಗ್ನತೆಯನ್ನು ಕಡಿಮೆಗೊಳಿಸುವಂತಹ ಯಾವುದೇ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಅದಕ್ಕೆ ಭಾರತ ನಿರಂತರವಾದಂತಹ ಮತ್ತು ತೀಕ್ಷ್ಣವಾದ ಪ್ರತ್ಯುತ್ತರವನ್ನು ಕೊಡ್ತಾ ಇದೆ. ಪಾಕಿಸ್ತಾನದ ರಾಜಧಾನಿಯ ಮೇಲೆ ದಾಳಿಯನ್ನು ಭಾರತ ಮಾಡಿದೆ, ಪಾಕಿಸ್ತಾನದ ಮಿಲಿಟರಿ ಹೆಡ್ ಕ್ವಾರ್ಟರ್ ಮೇಲೆ ದಾಳಿ ಮಾಡಿದೆ.
ಓಕೆ,
ಭಾರತ ರಿಟ್ಯಾಲಿಯೇಷನ್ ಅನ್ನ ಮಾಡುತ್ತೆ ಅಂತ ಈಗಾಗಲೇ ಸ್ಪಷ್ಟವಾಗಿ ಹೇಳಲಾಗಿದೆ.
ರೈಟ್. ಜಾನಕಿರಾಮ್ ಅವರೇ, ಈಗಾಗಲೇ ತನ್ನದೇ ಪ್ರಜೆಗಳಿಗೆ ಮೂರ್ ಸಾವಿರಕ್ಕಿಂತ ಜಾಸ್ತಿ ನೀವು ದುಡ್ಡನ್ನ ಡ್ರಾ ಮಾಡೋ ಹಾಗಿಲ್ಲ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಅಂತಾರಾಷ್ಟ್ರೀಯ ಕಮ್ಯುನಿಟಿಗೆ ಹೇಳ್ತಾ ಇದೆ, ನಮ್ಮ ಮೇಲೆ ಅಟ್ಯಾಕ್ ಆಗ್ಬಿಟ್ಟಿದೆ, ನಾವು ಧ್ವಂಸ ಆಗ್ಬಿಡ್ತಾ ಇದ್ದೀವಿ, ನಮ್ಮ ಸ್ಟಾಕ್ಗಳು ಬಿದ್ದಿವೆ, ನಮಗೆ ಹೆಲ್ಪ್ ಮಾಡಿ, ನಮಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತಾ ಇದೆ. ಆದ್ರೆ ಒಂದಂತೂ ಹೌದು, ಪೆಹಲ್ಗಾಮ್ನ ಅಟ್ಯಾಕ್ನ ನಂತರ ಭಾರತ ಸ್ಪಷ್ಟವಾಗಿ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಹೇಳಿತ್ತು, ಪಾಕಿಸ್ತಾನಕ್ಕೆ ನೀವು ನೀಡುವ ಹಣ ನೇರವಾಗಿ ಉಗ್ರವಾದಕ್ಕೆ ಬಳಕೆಯಾಗುತ್ತೆ, ದಯವಿಟ್ಟು ಗಮನ ಹರಿಸಿ ಅಂತ. ಇದರ ಜೊತೆ ಜೊತೆಗೆ ಕಂಟಿನ್ಯೂಸ್ ಆಗಿ ಮಿಸೈಲ್ಗಳನ್ನ ಕೂಡ ಅಟ್ಯಾಕ್ ಮಾಡ್ತಾನೆ ಇದೆ. ಅಂದ್ರೆ ಒಂದು ಅಟ್ಯಾಕ್ಗಳನ್ನ ನಿಲ್ಲಿಸ್ತಾ ಇಲ್ಲ, ಇದನ್ನ ಕಡಿಮೆ ಮಾಡೋ ಪ್ರಯತ್ನ ಮಾಡ್ತಾ ಇಲ್ಲ, ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾನು ತಾನು ನೊಂದಿದ್ದೀನಿ ಅಥವಾ ತನ್ನ ಮೇಲೆ ಅಟ್ಯಾಕ್ಗಳಾಗ್ತಾ ಇದೆ ಅಂತ ತೋರಿಸಿಕೊಳ್ಳೋ ಪ್ರಯತ್ನ ಮಾಡ್ತಾ ಇದೆ. ಜಾನಕಿರಾಮ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಪಾಕಿಸ್ತಾನ ತನ್ನ ಹಳೆಯ ಕಾರ್ಡನ್ನ ಮತ್ತೆ ಪ್ಲೇ ಮಾಡ್ತಾ ಇದೆ.
ಈ ಭಾರತ ಈ ಪಾಕಿಸ್ತಾನದ ಸ್ಥಿತಿ ಹೇಗಾಗಿದೆ ಅಂದ್ರೆ, ಅರ್ಜುನ ಕರ್ಣನ ಒಂದು ರಥದ ಗಾಲಿಯನ್ನು ಹೊಡೆದು ಹಾಕ್ತಾನೆ. ಆವಾಗ ಇದೇ ಸ್ಥಿತಿ ಪಾಕಿಸ್ತಾನಕ್ಕಾಗಿದೆ. ಈಗ ಪಾಕಿಸ್ತಾನವನ್ನ ಕ್ಷಮಿಸಿ ನಾರ್ಮಲೈಸೇಷನ್ ಮಾಡ್ತೀವಿ ಮತ್ತು ಬೇರೆ ರಾಷ್ಟ್ರಗಳ ಮಧ್ಯಸ್ಥಿಕೆ ಮಾಡ್ತೀವಿ ಅಂತ ಭಾರತ ಏನಾದ್ರೂ ಆ ಪ್ರಯತ್ನ ಪಟ್ರೆ ಅದು ನಮ್ಮ ಅಧೋಗತಿಯಾಗತ್ತೆ. ಇದು ಸರಿಯಾದ ಸಮಯ. ಶ್ರೀಕೃಷ್ಣ ಹೇಳ್ದಾಗೆ ಹೊಡೆಯವನನ್ನ ಕೊಲ್ಲು ಅಂತಾನೆ. ಅವನು ಚಕ್ರವನ್ನ ಎತ್ತಿ ಕರ್ಣ ಹಾಕೋದಕ್ಕೆ ಪ್ರಯತ್ನ ಪಟ್ಟಾಗ ಅವನಿಗೆ ಕೊಲ್ಲು ಅಂತ ಆಜ್ಞೆ ಕೊಡ್ತಾನೆ. ಅದೇ ರೀತಿ ಈಗ ಅತ್ಯಂತ ಸೂಕ್ತ ಸಮಯ, ಪಾಕಿಸ್ತಾನವನ್ನ ನೆಲಸಮ ಮಾಡಬೇಕು ಮತ್ತು ಅವ್ರನ್ನ ಆಕ್ರಮಿಸ್ಕೋಬೇಕು ಅನ್ನೋ ಏನಿಲ್ಲ, ನಮ್ಮ ನಮ್ಮ ಜಾಗವನ್ನ ನಾವು ಪಡಿಬೇಕು ಮತ್ತು ಪ್ರಪಂಚದ ಶಾಂತಿಗೆ ಏನ್ ಬೇಕೋ ಅದನ್ನ ಮಾಡ್ಬೇಕು. ಇದರಲ್ಲಿ ನಾವು ಹೆಸಿಟೇಟ್ ಮಾಡಬಾರ್ದು. Any type of defensive action. ಈಗ ಕೇಳ್ತಾ ಇದ್ದೆ ಎಸ್ ಫೋರ್ ಹಂಡ್ರೆಡ್, ನಮ್ಮ ಆಕಾಶು ನೂರಾರು ಮಿಸೈಲ್ಗಳನ್ನ ಅಥವಾ ಡ್ರೋನ್ಗಳನ್ನ ಹೊಡೆದಿರ್ಬಹುದು, ಆದ್ರೆ ಡಿಫೆನ್ಸಿವ್ ಪೋಸ್ಚರ್ ಎಂದು ಜಯ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇದನ್ನ ಸಾಮಾನ್ಯ ಚದುರಂಗ ಆಟದ ಚೆಸ್ ಪ್ಲೇಯರಿಗೂ ಅರಿವಾಗಿರುತ್ತೆ. ಯಾವಾಗ್ಲೂ offensive posture, boot on ground. ನಾವು ಸಿಕ್ಸ್ಟಿ ಫೈವ್ ಅಲ್ಲೂ ಆಲ್ಮೋಸ್ಟ್ ಲಾಹೋರ್ ಹತ್ರ ಹೋಗ್ಬಿಟ್ಟಿತ್ತು ನಮ್ಮ ಸೈನ್ಯ, ಈ ಕ್ಯಾಪ್ಚರ್ ಮಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ. ಈ ರೀತಿ ಬೂಟ್ ಆನ್ ಗ್ರೌಂಡ್ ನಾವು ಕ್ಯಾಪ್ಚರ್ ಮಾಡಬೇಕು ಮತ್ತು ನಮ್ಮ ಸೈನ್ಯ ಎಂಟರ್ ಆಗ್ಬೇಕು. ಆವಾಗ ಮಾತ್ರ ಈ ಟೆರರಿಸ್ಟು, ಅವರ ಪ್ಲಾನರ್ಸು, ಅವರ ಸಪೋರ್ಟರ್ಸ್ ಅನ್ನ ಸಂಪೂರ್ಣ ನಾಶ ಮಾಡೋದಕ್ಕೆ ಸಾಧ್ಯ. ಇದಕ್ಕೆ ಹೆಸಿಟೇಟ್ ಮಾಡಬಾರ್ದು. ಮತ್ತು ಈ ಭಾರತ ಸರ್ಕಾರ ಇದಕ್ಕೆ ಕ್ಲಿಯರ್ ಕಟ್ ಆಗಿ ಸೈನ್ಯಕ್ಕೆ ಆದೇಶ ಕೊಟ್ಟು ತಮ್ಮ ಏಮನ್ನ ಸ್ಪಷ್ಟಪಡಿಸ್ಬೇಕು ಅನ್ನೋ ಆಶಯ ಎಲ್ಲ ದೇಶಭಕ್ತರಿಗೂ ಇದೆ. ಇಲ್ಲ ಅಂದ್ರೆ ಈ ರೀತಿ ಧರ್ಮದ ಹೆಸರಿನಲ್ಲಿ ಮತ್ತು ಬೇರೆ ಬೇರೆ ಹೆಸರಿನಲ್ಲಿ ಭಾರತವನ್ನ ಒಡೆಯೋದಕ್ಕೆ ಪ್ರಯತ್ನ ಕಂಟಿನ್ಯೂ ಆಗುತ್ತೆ. ಈ ರೀತಿ ಧರ್ಮವನ್ನ ಒಡೆಯೋ ಪ್ರಯತ್ನ ಹಿಂದೂ ಆಗಿತ್ತು. ಎಂಬತ್ನಾಲ್ಕರಲ್ಲಿ ಎಂಬತ್ನಾಲ್ಕರ ಆಸ್ಪಾಸ್ನಲ್ಲಿ ಇಂದಿರಾ ಗಾಂಧಿ ಅವರು ಗೋಲ್ಡನ್ ಟೆಂಪಲ್ಗೆ ಅಟ್ಯಾಕ್ ಮಾಡಿದಾಗ ಸೈನ್ಯದ ಒಂದು ಸಿಖ್ರ ಸೈನ್ಯವ ಸೈನ್ಯದ ತುಕಡಿಯನ್ನ ಜನಗಳು ಅವರುಗಳು ಪ್ರೋತ್ಸಾಹಿಸಿ ದಂಗೆ ಏಳುವಂತೆ ಪ್ರಯತ್ನ ಪಟ್ಟರು. ಆದ್ರೆ ಸೈನ್ಯ ಅವ್ರನ್ನ ಕನ್ವಿನ್ಸ್ ಮಾಡಿ ವಾಪಸ್ ಕರ್ಕೊಂಡು ಬರೋದಕ್ಕೆ ಸಫಲವಾಯಿತು. ಆ ರೀತಿಯ ಪ್ರಯತ್ನಗಳು ಮುನ್ ಮುಂದೂ ನಡೀತಾ ಇರುತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು. ಅಫೆನ್ಸಿವ್ ಓನ್ಲಿ ನಮಗೆ ಜಯ ಕೊಡೋದಕ್ಕೆ ಸಾಧ್ಯ. ಅದನ್ನ ಮಾಡಬೇಕು ಅಂತ ನಮ್ಮ ಆಶಯ.
ಎಸ್ ಜಾನಕಿರಾಮ್ ಅವರೇ, ಒಂದಂತೂ ನಿಜ, ಕರ್ಣನಂತಹ ಯೋಧನಿಗೆ ನಾವು ಪಾಕಿಸ್ತಾನವನ್ನ ಹೋಲಿಸೋದಕ್ಕೂ ಸಾಧ್ಯ ಆಗೋದಿಲ್ಲ. ಕರ್ಣನಂತಹ ಧೀರ ಯೋಧನನ್ನ ಧರ್ಮ ಸಂಸ್ಥಾಪನೆಗಾಗಿ ಕೊಲ್ಲಬೇಕಾಯಿತು ಅಂತ ಶ್ರೀಕೃಷ್ಣನೇ ಹೇಳ್ತಾನೆ. ಆದ್ರೆ ಪಾಕಿಸ್ತಾನ ನಿರಂತರವಾಗಿ ಯುದ್ಧ ಮತ್ತು ಉಗ್ರರನ್ನ ಬೆಂಬಲಿಸ್ಕೊಂಡೇ ಬಂದಿದೆ, ಬರ್ತಾ ಇದೆ ಮತ್ತು ಮುಂದಿನ ದಿನಗಳಲ್ಲೂ ಬರುತ್ತೆ. ಎಸ್ ಭಾಸ್ಕರ್ ಅವರೇ, ಜಾನಕಿರಾಮ್ ಅವರು ಹೇಳಿದ ಪ್ರಕಾರ ಮೊದಲಿಗೆ ಅಣ್ವಸ್ತ್ರ ಸ್ಥಾವರ ಏನಿದೆ ಅದನ್ನ ಧ್ವಂಸ ಮಾಡಬೇಕು, ಜೊತೆಗೆ ನಾವು ಒಳನುಗ್ಗಿ ಈ ಬಾರಿ ಹೊಡಿಬೇಕು ಅಂತ. ಅಣ್ವಸ್ತ್ರ ಬಳಸ್ತೀವಿ, ನಾವು ಅಣ್ವಸ್ತ್ರ ಪ್ರಯೋಗ ಮಾಡ್ತೀವಿ, ನಮ್ಮ ಹತ್ರ ಅಣ್ವಸ್ತ್ರ ಇದೆ ಅಂತ ಭಯ ಪಡಿಸ್ತಾನೆ ಇದೆ. ಸೊ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೂ ಇದನ್ನು ಹೇಳಬೇಕಾಗಿದೆ, ಇದು ಉಗ್ರವಾದದ ಪರವಾಗಿ ಬಳಕೆಯಾಗುವ ಸಾಧ್ಯತೆ ಇದೆ, ಹಾಗಾಗಿ ನಾವು ಧ್ವಂಸಗೊಳಿಸ್ ಗೊಳಿಸಿದ್ದೀವಿ ಅನ್ನೋ ಸಂದೇಶನ ಸಾರಬೇಕು ಅಂತ ಜಾನಕಿರಾಮ್ ಅವರು ಹೇಳ್ತಾರೆ.
ಈಗ ನಾವು ಅಣ್ವಸ್ತ್ರ ಅಂತ ಎತ್ತೋದಕ್ಕೆ ಹೋಗಬಾರ್ದು, ಮಾಡೋದು ಒಳಗಡೆ ಮಾಡಬೇಕು.
ಅಲ್ಲ ಅಲ್ಲ, ಅವರ ಅವರ ಸ್ಥಾವರ ಇದೆಯಲ್ಲ, ಆ ಸ್ಥಾವರನ ಧ್ವಂಸ ಮಾಡಿ ಅಂತ.
ಪ್ರಾಕ್ಸಿ ವಾರ್ ಅಂತ ಹೇಳ್ತೀವಲ್ಲ, ಅಣ್ವಸ್ತ್ರ. ಹೌದು ಹೌದು, ನಾವು ಅದೇ ಹೇಳ್ತಾ ಇರೋದು. ಬಟ್ ನಾವು ಓಪನ್ ಆಗಿ ಹೇಳೋಕೆ ಹೋಗಬಾರ್ದು, ಅದೇನು ಮಾಡಬೇಕು ಮಾಡಬೇಕಾಗುತ್ತೆ.
ಹ್ಮ್
ನಾವು ಓಪನ್ ಆಗಿ ಹೇಳಿದರೆ ಅವ್ರಿಗೆ ಒಂದು ಒಂದು ಇಂಡಿಕೇಶನ್ ಕೊಟ್ಟಾಗುತ್ತೆ.
ಹ್ಮ್
ಈಗ ನಾವು ಮುಂಚೆ ಎಲ್ಲ ಏನು ಮಾಡ್ತಿದ್ವಿ, ಮೀನಾ ಮೇಷ ಹೇಳ್ಕೊಂಡು ಎಣಿಸ್ಕೊಂಡು ಕೂಡ್ತಿದ್ವಿ. ಈಗೂ ಕೂಡ ಮೀನಾ ಮೇಷ ಎಣಿಸೋ ಥರನೇ ಕಾಣಿಸ್ತಾ ಇದೆ. ಇನ್ನು ಮೀನಾ ಮೇಷ ಎಣಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಮೀನಾ ಮೇಷಗಳು ಕೂಡಿ ಬಂದಿದ್ದಾವೆ ಅಂತ ನನಗೆ ಅನಿಸುತ್ತೆ. ಈಗ ನೋಡಿ, ಮೂರು ಸಾವಿರಕ್ಕೆ ಒಂದು ಸೀಲಿಂಗ್ ಇಡಬೇಕಾದ್ರೆ ಎ ಟಿ ಎಮ್ ಲಿಮಿಟ್ನ ಸೀಲಿಂಗ್ ಇಟ್ಟ ಇಟ್ಟಿದ್ದಾರೆ ಅಂತಂದರೆ ಅಷ್ಟೇ ಬೇಗ ನಮ್ಮ ದೇಶ ಅದನ್ನ ಆ್ಯಂಟಿ ಪ್ರೋಪಗೆಂಡಾಗಿ ಉಪಯೋಗಿಸ್ಕೋಬೇಕಾಗುತ್ತೆ.
ಹ್ಮ್
ಅಂದರೆ ಅವರ ದೇಶದಲ್ಲಿ ಅವರ ಪ್ರಜೆಗಳನ್ನ ಎತ್ತಿ ಕಟ್ಟೋದಕ್ಕೆ ಇದು ಒಂದು ಬ್ಯೂಟಿಫುಲ್ ಅಪಾರ್ಚುನಿಟಿ. ಅಂದರೆ ನಮ್ಮ ಇದು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಎಲ್ಲ ವರ್ಲ್ಡ್ ವಾರಲ್ಲಿ ಪ್ಯಾಂಫ್ಲೆಟ್ ಹಂಚಿ ಎಲ್ಲ ಮಾಡೋರು. ಅದೇ ರೀತಿ ನಾವು ಪಾಕಿಸ್ತಾನದ ಪ್ರಜೆಗಳಿಗೆ ಏನು ತಿಳಿಸ್ಬೇಕಂದ್ರೆ, ನಿಮ್ಮದೇ ಸೈನ್ಯ, ನಿಮ್ಮದೇ ಸರ್ಕಾರ ನಿಮ್ಮ ಹಣವನ್ನು ಕಿತ್ಕೊಂಡ್ಬಿಟ್ಟು ಕೆಟ್ಟದಕ್ಕೆ ಬಳಸ್ತಾ ಇದೆ. ನಿಮ್ಮ ಕಷ್ಟದ ಹಣ, ನಿಮ್ಮ ಏನೋ ಸಂಸಾರಗಳನ್ನ ಉಪಯೋಗಿಸುವಂಥ ಹಣನ ತೊಗೊಂಡ್ಬಿಟ್ಟು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸ್ತಾ ಇದೆ. ಇದು ಸರಿನಾ? ನೀವು ತಿರುಗಿ ಬೀಳಿ ಅಂತ ಹೇಳ್ಬಿಟ್ಟು ನಾವು ಆ್ಯಂಟಿ ಪ್ರಾಪಗಂಡ ಕ್ರಿಯೇಟ್ ಮಾಡಬೇಕಾಗುತ್ತೆ ಅವ್ರ ದೇಶದಲ್ಲಿ. ಅದಕ್ಕೆ ಹೇಗೆ ನಮ್ಮ ಸರ್ಕಾರ ಮಾಡುತ್ತೆ ಗೊತ್ತಿಲ್ಲ ಈಗ, ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಇದೆ, ಬಟ್ ಸೋಷಿಯಲ್ ಮೀಡಿಯಾ ಬ್ಲಾಕ್ ಮಾಡೋದು ಸುಲಭ.
ಇದ್ರ ಜೊತೆಗೆ ಈ ಸನ್ನಿವೇಶಗಳು ಅಂದರೆ ಎಲ್ಲ ಸನ್ನಿವೇಶಗಳು ಎಷ್ಟು ಚೆನ್ನಾಗಿ ಕೂಡಿ ಬರ್ತಾ ಇದಾವೆ ಅಂತಂದರೆ ನಮಗೆ ಪ ನಮ್ಮ ಪರವಾಗಿ ಎಲ್ಲ ಆಶೀರ್ವಾದಗಳು ಬರ್ತಾ ಇದ್ದಾವೆ. ಅವ್ರ ಕಡೆಯಿಂದಲೇ ನಮಗೆ ಆಶೀರ್ವಾದ ಬಂದಂಗೆ ಆಗ್ತಾ ಇದೆ. ನಾವು ಈಗ ಇದನ್ನು ಉಪಯೋಗಿಸ್ಕೊಳ್ದೆ ಇನ್ನೂ ನಾವು ಕಾಯ್ತಾ ಇದ್ದೀವಿ, ಮೀನ ಮೇಷ ಏನೋ ಎಣಿಸ್ತೀವಿ ಅಂತ ಅಂದರೆ ಮಹಾ ತಪ್ಪಾಗುತ್ತೆ. ಆದರೆ ಇನ್ನೊಂದು, ಕರ್ಣನ ಪರಿಸ್ಥಿತಿನೇ ಬೇರೆ ಇತ್ತು. ಈಗ ಪಾಕಿಸ್ತಾನ ಕರ್ಣನ ಪರಿಸ್ಥಿತಿ ಇಲ್ಲ ಇಲ್ಲ ಅದು ತುಂಬ ಕೆಟ್ಟ ಪರಿಸ್ಥಿತಿಲಿದೆ. ಅಂದರೆ ಅವರದೇ ಜನಗಳ ಹಣ ಕಿತ್ಕೊಂಡ್ಬಿಟ್ಟು ನಮ್ಮ ಮೇಲೆ ಯುದ್ಧ ಮಾಡೋ ಒಂದು ಪರಿಸ್ಥಿತಿ ಬಂದಿದೆ. ಯಾರು ಅವರು ಅದಕ್ಕೆ ಅವರು ಒಪ್ಕೊಳ್ತಾ ಇಲ್ಲ, ಬೇ ಭಿಕ್ಷೆ ಬೇಡ್ತಾ ಇದ್ದಾರೆ, ಜನಗಳ ಮೇಲೆ ಒತ್ತಡ ಹಾಕಂದ್ರೆ ಸೀಲಿಂಗ್ ಅಂದರೆ ಎ ಟಿ ಎಮ್ ಸೀಲಿಂಗ್ ತಂದಿದ್ದಾರೆ ಅಂದರೆ ಜನಗಳ ಮೇಲೆ ಒತ್ತಡ, ಅದು ಅಂದರೆ ಜನಗಳ ಹತ್ರ ದುಡ್ಡು ಕಿತ್ಕೊಂಡಂಗೆ ಆಗ್ತಾ ಇದೆ ಈಗ. ಅದು ಸರಿನಾ ಸರಿಯಲ್ಲ ಅಂತ ಹೇಳ್ಬಿಟ್ಟು ಅವ್ರ ಜನಗಳಿಗೆ ನಾವು ತಿಳಿಸೋದಕ್ಕೆ ಏನಾದ್ರು ಒಂದು ಪ್ರಯತ್ನ ಮಾಡಬೇಕಾಗುತ್ತೆ. ಇಡೀ ಪ್ರಪಂಚ ನೋಡ್ತಾ ಇದೆ, ಪ್ರಪಂಚಕ್ಕೂ ಮತ್ತೆ ಮತ್ತೆ ನಾವು ತಿಳಿಸ್ಬೇಕಾಗುತ್ತೆ. ನ್ಯೂಕ್ಲಿಯರ್ ಸೆಂಟರ್ಸ್ನ ನಾವು ಬೇರೆ ರೀತಿಯಲ್ಲಿ ಸೆಂಟರ್ ಮಾಡೋ ಏನೋ ನ್ಯೂಟ್ರಲೈಸ್ ಮಾಡಬೇಕಾಗುತ್ತೆ. ಬಟ್ ಅದನ್ನು ನಾವು ಹೇಳೋಕೆ ಮುಂಚೆನೇ ಈ ಪರಿಸ್ಥಿತಿನ ಅವರು ಅಷ್ಟು ಸುಲಭವಾಗಿ ಯೂಸ್ ಮಾಡೋಕ್ಕಾಗಲ್ಲ. ಬಟ್ ಕೆಟ್ಟ ಪ್ರಾಣಿಗಳು ಏನು ಬೇಕಾದ್ರೂ ಮಾಡ್ಬೋದು. ಆ ರೀತಿಯಿಂದ ಅದನ್ನು ನ್ಯೂಟ್ರಲೈಸ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಬೋದು, ಅದನ್ನೇ ಅಟ್ಯಾಕ್ ಮಾಡ್ಬೋದು. ಅಷ್ಟೇ ಬೇಗ ನಾವು ಅಟ್ಯಾಕ್ ಮಾಡಬಹುದು. ಅಟ್ಯಾಕ್ ಮಾಡಿ ಇನ್ವೇಷನ್ಗೆ ಹೋದರೆ ಮಾತ್ರ ಇದೆಲ್ಲದನ್ನು ಸರಿಯಾಗಿ ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಪರಿಸ್ಥಿತಿ ಅದ್ಭುತವಾಗಿದೆ. ಎಲ್ಲ ಎಲ್ಲ ಗ್ರಹಗಳು ಅಂದರೆ ಸುಲು ಸಾಮಾನ್ಯವಾಗಿ ಹೇಳ್ಬೇಕಂತಂದರೆ ಎಲ್ಲ ಗ್ರಹಗಳು ಕೂಡಿ ಬಂದಿದ್ದಾವೆ. ಈ ಒಂದು ಪರಿಸ್ಥಿತಿನ ಇನ್ನೊಂದು ದಿವಸಕ್ಕೂ ಕಾಯ್ದೇನೆ ಯಾರ ಹತ್ರನೂ ನಾವು ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಈಗ ಸದ್ಯಕ್ಕಿಲ್ಲ. ಯಾಕಂದರೆ ಎಲ್ಲರೂ ನಮ್ಮ ಪರವಾಗಿ ಇದೆ, ಅದನ್ನು ನಾವು ಬಳಸ್ಕೋಬೇಕೇ ಬಿಟ್ಟರೆ ಇನ್ನು ನಾವು ಲೇಟ್ ಮಾಡಿ
ಅಲ್ಲ, ಭಾರತ ಆ ಆ ಏಮ್ ಮಾಡಿದ್ಯಾ? ನಿಮ್ಗೆ ಅನ್ನಿಸ್ತಿದ್ಯಾ ಭಾರತ ಹಂಗಿದ್ದೊಂದು ಏಮ್ ಮಾಡ್ಕೊಂಡಿದೆ ಅಂತ?
ಏನು ಹೇಳಿ ಏನು ಮನಸ್ಸಲ್ಲಿದೆ, ಟೈಮಿಂಗ್ ಇದೆಯಲ್ಲ, ಟೈಮಿಂಗ್ ಇಂಪಾರ್ಟೆಂಟ್. ಈಗ ಈಗ ಬೆಸ್ಟ್ ಟೈಮ್ ಅಂತ ಹೇಳ್ತಾ ಇದ್ವಿ. ಯಾಕಂದ್ರೆ ಅವ್ರು ಎಲ್ಲ ರೀತಿಯಲ್ಲಿ ಬಿಕ್ ಒಂದು ಕಡೆ ಭಿಕ್ಷೆ ಬೇಡ್ತಾ ಇದ್ದಾರೆ, ಒಂದು ಕಡೆ ಅವರ ಜನಗಳ ತಂದೆ ಹಣ ಕಿತ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ದಾರೆ. ಆದರೆ ಮೊಣಕಾಲ ಮೇಲೆ ಬರ್ತಾ ಇಲ್ಲ. ಅಂದ್ರೆ ಅರ್ಥ ಅಂತಂದರೆ ನಾಚಿಕೆ ಕೇಡು ಅವ್ರಿಗೆ. ಅಂಥ ಅಂಥ ಟೈಮಲ್ಲಿ ಬಲವಂತವಾಗಿ ನಾವು ಮಾಡಲೇಬೇಕಾದ ಪರಿಸ್ಥಿತಿ ಈಗ ಮಾಡಲೇಬೇಕು. ಈಗಷ್ಟೇ ನಮಗೆ ಸಮಯ ಕೂಡ ಬಂದಿರೋದು. ಇನ್ನು ನಾವು ಒಂದು ದಿವಸ ಎರಡು ದಿವಸ ಲೇಟ್ ಮಾಡಿ ಈಗ ಫಸ್ಟ್ ನಾವು ಅವ್ರ ಏರ್ ಬೇಸ್ನ ನ್ಯೂಟ್ರಲೈಸ್ ಮಾಡ್ತೀವಿ, ಆರ್ಮಿ ಬೇಸ್, ಆಮೇಲೆ ನಾವು ಇನ್ವೇಷನ್ಗೆ ಹೋಗ್ತೀವಿ ಅನ್ನೋದಕ್ಕೆ ಕಾಯಲೇಬಾರ್ದು. ಸ್ವಲ್ಪ ನಮ್ಮಲ್ಲಿ ನಷ್ಟಗಳಾಗ್ತವೆ, ಇಲ್ಲ ಅಂತಲ್ಲ. ಇನ್ವೇಷನ್ ಮಾಡಿದರೆ ನಷ್ಟಗಳಾಗ್ತವೆ. ಬಟ್ ಈಗಿನ್ನೂ ಜನಗಳು ಇಡೀ ಪ್ರಪಂಚ ಹಲವಾರು ಎಲ್ಲ ದೇಶಗಳು ನಮ್ಮ ಬಗ್ಗೆ ಒಂದು ಫೀಲಿಂಗ್ ಇಟ್ಕೊಂಡಿದ್ದಾರೆ. ಅದು ನಾವು ಅದನ್ನು ಅವರು ಭಿಕ್ಷೆ ನಮ್ಮ ಕಡೆ ನಮ್ಮ ಮುಂದೆ ಅವರು ಮೊಣಕಾಲ ಮೇಲೆ ಬರ್ತಾ ಇಲ್ಲ, ಆದರೆ ಇಡೀ ಪ್ರಪಂಚದ ಮೇಲೆ ಅಡ್ಡ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿ ಹಣ ಕೇಳ್ತಾ ಇದ್ದಾರೆ. ಅವ್ರ ಜನಗಳ ಮೇಲೆ ಒತ್ತಡ ತಂದ್ಬಿಟ್ಟು ಅವ್ರ ಕಾಲಡಿ ತುಳಿದು ಬಿಟ್ಟು ನೀವು ಮೂರು ಸಾವಿರ ಬಿಟ್ಟು ಜಾಸ್ತಿ ತೊಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಹ್ಮ್
ಇದನ್ನು ನಾವು ಉಪಯೋಗಿಸ್ಕೊಳ್ದೇ ಇದ್ದರೆ ನಮ್ಮಂಥ ಮತ್ತೆ ಅದೇ ಹಳೆಯ ಮೂರ್ಖತನ, ಹಳೆಯ ಕತೆ, ಹೊಸ ಇದು ಅನ್ನೋ ಥರ ಆಗೋಗ್ಬಿಡುತ್ತೆ. ಅದರಿಂದ ಮೊದಲು ಮಾಡಿರೋ ತಪ್ಪುಗಳನ್ನ ನಾವು ಈ ಸರ್ಕಾರ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಆದರೂ ಕೂಡ ಇನ್ನೂ ನಾವು ಡಿಫೆನ್ಸಿವ್ ಮೋಡಲ್ಲೇ ಹೋಗ್ತಾ ಇದ್ದೀವಿ. ಆ ಡಿಫೆನ್ಸಿವ್ ಮೋಡಿಂದ ಈಚೆಗೆ ಬರಬೇಕು. It is all out efforts because we can tell the whole world, declare to the whole world, ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ನಾವು ಇಲ್ಲಿವರೆಗೂ ಡಿಫೆನ್ಸಲ್ಲಿ ಇದ್ವಿ, ಇನ್ನು ನಾವು ಡಿಫೆನ್ಸಲ್ಲಿ ಇರೋಕ್ಕಾಗಲ್ಲ, ದಯವಿಟ್ಟು ನಮ್ಮನ್ನು ನಮ್ಮಷ್ಟು ನಾವು ಹೋಗ್ತಾ ಇದ್ದೀವಿ, will attack ಅಂತ ಹೇಳ್ಬಿಟ್ಟು they have to declare. ಮೋದಿಯವರು ಈಗ ಡಿಕ್ಲೇರ್ ಮಾಡಲೇಬೇಕಾದ ಒಂದು ಪರಿಸ್ಥಿತಿ ಬನ್ನಿ, ಅಂದರೆ ಸೂಕ್ತವಾದ ಪರಿಸ್ಥಿತಿ.
What is the future Bhaskar ಅವರೇ? What is the future if it happens?
ಈ ಒಂದು ಚಾನ್ಸ್ನ ಬಿಡು ಬಿಟ್ವಿ ಅಂತಂದರೆ
ಇದಾದ್ರೆ ಮುಂದಿನ ಭವಿಷ್ಯ ಏನು?
ಭವಿಷ್ಯನ ಪಾಕಿಸ್ತಾನ ಒಂದು ನೆಲಸಮ ಆದಂಗೆ ಆಗ್ಬಿಡುತ್ತೆ. ಒಂದು ಅಂದರೆ financially they are as good as dead. ಅವ್ರ ಪ್ರಜೆಗಳು ಸಹಿತ ಮನಸ್ಸಲ್ಲಿ ಅವರು ಓಪನ್ ಆಗಿ ಹೇಳದೇ ಇರ್ಬೋದು, ಮನಸ್ಸಲ್ಲಿ ಯಾವ ಪರಿಸ್ಥಿತಿಗೆ ತಂದಿಟ್ಟಿದ್ದೀವಿ ನಾವು. ಪಕ್ಕದ ರಾಷ್ಟ್ರ ಅದೇ ಭಾರತ, ನಾವು ಒಂದು ಟೈಮಲ್ಲೆಲ್ಲ ಒಂದಾಗಿದ್ದು, ಅಣ್ಣ ತಮ್ಮಗಳಿದ್ದವರು ಒಂದು ಕಾಲ ನೈನ್ಟೀನ್ ಫಾರ್ಟಿ ಸೆವೆನ್ ಮುಂಚೆ. ಇವತ್ತು ನೋಡಿದರೆ ಅವ್ರು ಎಷ್ಟು ಮುಂದೆ ಹೋಗಿದ್ದಾರೆ, ನಾವು ಯಾವ ಪರಿಸ್ಥಿತಿಲಿದ್ದೀವಿ ಅಂತ ಹೇಳ್ಬಿಟ್ಟು ಅವರು ಸಹಿತ ಈಗ ನಾವು ಯೂಸ್ ಮಾಡಿಕೊಂಡ್ರೆ, ಅದು ಹೇಳಿದಲ್ಲ ಆ್ಯಂಟಿ ಪ್ರೊಪಗೆಂಡ ಮಾಡಿದರೆ, ಇದು ಮೋಸ್ಟ್ಲಿ ಯಾರು ಯೋಚನೆ ಮಾಡಿರಲ್ಲ, ಆ ಒಂದು ಮೂರು ಸಾವಿರದನ್ನೇ ನಾವು ಅದ್ಭುತವಾಗಿ ಉಪಯೋಗಿಸ್ಕೋಬೋದು. ಬಟ್ ಅದು ಕ್ವಿಕ್ಕಾಗಿ ಆ್ಯಕ್ಟ್ ಮಾಡ್ಬೇಕು, ಈ ಕ್ಷಣ ಕ್ಷಣಕ್ಕೆ ಆ್ಯಕ್ಟ್ ಮಾಡ್ಬೇಕು. ಇಲ್ಲ ಅಂತಂದರೆ ನಾಳೆ ನಾನು ಇನ್ನೊಂದು ಆ್ಯಂಟಿ ಪ್ರೊಪಗೆಂಡ ಮಾಡ್ತಾರೆ ಆಗಲ್ಲ. So that has to be very quick. ನಾವು ಹೇಗೆ ಅಟ್ಯಾಕ್ನ ಎಷ್ಟು ಕ್ವಿಕ್ಕಾಗಿ ಮಾಡ್ತಾ ಇದ್ದೀವಿ, ಅವ್ರ ಮಿಸೈಲ್ನ ಎಷ್ಟು ಕ್ವಿಕ್ಕಾಗಿ ತಡೀತಾ ಇದ್ದೀವಿ, ಅದೇ ರೀತಿ ಮೂರು ಸಾವಿರದ ಒಂದು ಪಾಯಿಂಟ್ನಲ್ಲಿ ನಾವು ಗೆಲ್ಬೋದು. ಅಂದರೆ ಅವ್ರದ್ದು ಇಂಟರ್ನಲ್ ಸಿವಿಲ್ ವಾರ್ ಆಗೋಗ್ಬಿಡ್ಬೋದು ಬೇಕಾದ್ರೆ. ಯಾಕಂದ್ರೆ ನೀವು ಯಾರಿಗೆ ತಡೆಯೋದಕ್ಕೆ ಅಂತ ಅವ್ರು ಅವ್ರ ಸರ್ಕಾರನ ಅವ್ರ ಆರ್ಮಿನ ಕೇಳ್ಬೋದು, ಅವ್ರ ಆರ್ಮಿ ವಿರುದ್ಧನೇ ಅವ್ರು ತಿರುಗಿ ಬೀಳ್ಬೋದು. ಯುದ್ಧ ಮಾಡಿ ನಮ್ಮ ಹಣದಿಂದ ಯಾಕೆ ಯುದ್ಧ ಮಾಡ್ತೀರಾ, ನಾವು ಟ್ಯಾಕ್ಸ್ ಕಟ್ಟಿದ್ದೀವಿ, ಎಲ್ಲ ಕಟ್ಟಿದ್ದೀವಿ, ನಮ್ಮ ನಮ್ಮ ಕಷ್ಟದ ಹಣ ನನ್ನ ಹೆಂಡತಿ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ, ನನ್ನ ಸಂಸಾರಕ್ಕೆ ಉಪಯೋಗಿಸೋದನ್ನು ನೀವು ಯಾಕೆ ಕಿತ್ಕೊಳ್ತಾ ಇದ್ದೀರಾ? ಅದು ಯಾಕೆ ನಿಮ್ಮ ಒಂದು ತೇವಲು ತೀರಿಸ್ಕೊಳ್ಳೋಕೆ ಅಂತ ಹೇಳಬೇಕು, ಕೆಟ್ಟದಾಗಿ ಹೇಳಬೇಕು ಅಂತಂದರೆ.
ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಅವರು ನಮ್ಮ ಮೇಲೆ ಯುದ್ಧ ಮಾಡೋದು, ನಮ್ಮ ಮೇಲೆ ಏನೋ ಈ ಟೆರರಿಸ್ಟ್ನ ಅಟ್ಯಾಕ್ ಮಾಡೋದು ಅಂತ ಚಿಲ್ಲರೆ ಕೆಲಸಗಳಿಗೆ ಕಷ್ಟದ ಹಣ ಉಪಯೋಗಿಸ್ಕೋಬೇಕಾ? ಯಾಕಂದ್ರೆ ಪಾಕಿಸ್ತಾನದಲ್ಲೂ ಸಾಮಾನ್ಯ ಜನರಿದ್ದಾರೆ, ಅವ್ರನ್ನ ಅವ್ರನ್ನ ಹಣ ಉಪಯೋಗಿಸ್ಕೊಂಡು ಅವರ ಹೆಂಡತಿ ಮಕ್ಕಳು ಸಫರ್ ಯಾಕೆ ಮಾಡಬೇಕದು? ಅದನ್ನು ನಾವು ಬಳಸ್ಕೊಂಡ್ಬಿಟ್ಟು ಒಳಗಡೆ ಇಂಟರ್ನಲ್, ಈಗ ಇವನ್ ಸೆಕೆಂಡ್ ವರ್ಲ್ಡ್ ವಾರ್ ನೋಡಿದ್ರು ಸಹಿತ ಬೇರೆ ದೇಶಗಳು, ಎನಿಮೀಸ್ ದೇಶಗಳಲ್ಲಿ ಜನಗಳು ಎತ್ಕಟ್ಟೋರು.
ರೈಟ್ ಹ್ಮ್ ಹ್ಮ್ ಹ್ಮ್
ಈಗ ನಾವು ಕ್ಷಣ, ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ, ಒಂದು ಕ್ಷಣ ಕ್ಷಣ ಗಂಟೆ ನಿಮಿಷಗಳಲ್ಲಿ ಗಂಟೆಗಳಿಂತ ಒಂದು ಸೋಷಿಯಲ್ ಮೀಡಿಯಾ ಅದ್ಭುತವಾಗಿತ್ತು, ಬಟ್ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋಕ್ಕಾಗಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾನೂ ಉಪಯೋಗಿಸ್ಕೊಳ್ಳಿ. ಎಲ್ಲೋ ಒಂದು ಏನೋ ಒಂದು ಲೂಪ್ ಹೋಲಲ್ಲಿ ಹೋಗ್ಬಿಟ್ಟು ಪಾಕಿಸ್ತಾನದ ಯಾರಿಗೋ ತಲುಪುತ್ತೆ, ಅಲ್ಲಿ ಯಾರಿಗೋ ಪಾಸ್ ಆನ್ ಆಗುತ್ತೆ. ಅದೇ ರೀತಿ ಒಂದಷ್ಟು ಪ್ಯಾಂಫ್ಲೆಟ್ಗಳನ್ನ ನಾವು ಬರೀ ಮಿಸೈಲಲ್ಲಿ ಇದು ಮಾಡಬೇಡ, ಪ್ಯಾಂಫ್ಲೆಟ್ಗಳನ್ನ ಚೆಲ್ಲಿ, ನಮ್ಮ plane ಹೋಗೋಕ್ಕಾಗಲ್ಲ, ಅದೇ ಮಿಸೈಲಲ್ಲಿ ವಾರ್ ಹೆಡ್ ಬದಲು ಪ್ಯಾಂಫ್ಲೆಟ್ ಹೋಗಲಿ.
right right okay
ಆ ಥರ ಒಂದು ವಿಷಯ.
right sir right sir ವಾಪಸ್ ಬರ್ತೀನಿ ವಾಪಸ್ ಬರ್ತೀನಿ. ಧನ್ಯವಾದ ಭಾಸ್ಕರ್ ಅವರೇ, Asianet Suvarna News ಜೊತೆ ಮಾತನಾಡಿದ್ದಕ್ಕೆ. ಎಲ್ಲದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ನೀಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.